ಸರಳ ಸಮೀಕರಣ ಲೆಕ್ಕಗಳನ್ನು ಹೇಗೆ ಮಾಡುವುದು ಅಂತ ನೋಡುವ. ಮೊದಲ ಲೆಕ್ಕ five x minus two equal to thirteen ಅಂತಿದೆ. ಇದನ್ನು ಹೇಗೆ ಬಗೆಹರಿಸಬೇಕು ಅಂದರೆ, ಮೊದಲಿಗೆ ಫೈವ್ ಎಕ್ಸ್ ಬರ್ಕೊಳ್ಳಿ. ತರ್ಟೀನ್ ಈ ಟೂ ಅನ್ನು ಈಚೆ ಬಲಗ ಬದಿಗೆ ಕಳಿಸಿದಾಗ ಮೈನಸ್ ಇದ್ದದ್ದು ಏನಾಗ್ತದೆ? ಪ್ಲಸ್, ಪ್ಲಸ್ ಟೂ. ನಂತರ five x equal to thirteen plus two ಎಷ್ಟಾಗ್ತದೆ? ಫಿಫ್ಟೀನ್. ಈಗ ಫೈವ್ ಎಕ್ಸ್ ಎನ್ನುವುದು ಫೈವ್ ಇಂಟು ಎಕ್ಸ್ ಅರ್ಥ, ಫೈವ್ ಇಂಟು ಎಕ್ಸ್ ಅಂತ ಅರ್ಥ, ಈಕ್ವಲ್ ಟು ಫಿಫ್ಟೀನ್. ಈಗೇನಾಗ್ತದೆ, ನಾವೀಗ ಕಂಡುಹಿಡಿಬೇಕಾಗೋದು ಎಕ್ಸ್ ಟರ್ಮ್, ಎಕ್ಸ್ ಎಕ್ಸಿನ ಬೆಲೆ ಕಂಡುಹಿಡಿಬೇಕು. X equal to fifteen multiply ಇದ್ದದ್ದು ಏನಾಗ್ತದೆ? ಡಿವೈಡ್ ಫೈವ್, ಡಿವೈಡ್ ಫೈವ್. ಹಾಗೇನಾಗ್ತದೆ, ಸಿಂಪ್ಲಿಫೈ ಮಾಡಿ ಐದೊಂದ್ಲಿ ಐದು, ಐದು ಮೂರ್ಲಿ ಹದಿನೈದು. ಎಷ್ಟು ಉತ್ತರ? ಎಕ್ಸಿನ ಬೆಲೆ ತ್ರೀ. ಮುಂದಿನ ಲೆಕ್ಕ two x equal to twelve ಅಂತಿದೆ. ಟೂ ಎಕ್ಸ್ ಹೇಗಿದೆ ಅಂದ್ರೆ ಅರ್ಥ ಟೂ ಇಂಟು ಎಕ್ಸ್ ಅಂತ ಅರ್ಥ, ಈಕ್ವಲ್ ಟು ಟ್ವೆಲ್. ಎಕ್ಸಿನ ಬೆಲೆ ಏನು? X equal to twelve multiply ಇದ್ದಿದ್ದು ಏನಾಗ್ತದೆ? ಡಿವೈಡ್ ಟು. ಎರಡು ಎಷ್ಟಲಿ ಹನ್ನೆರಡು, ಎರಡು ಆರ್ಲಿ ಹನ್ನೆರಡು, ಎರಡು ಒಂದ್ಲಿ ಎರಡು, ಎರಡು ಆರ್ಲಿ ಹನ್ನೆರಡು. ಎಕ್ಸಿನ ಬೆಲೆ ಎಷ್ಟು? ಸಿಕ್ಸ್. ಮುಂದಿನ ಲೆಕ್ಕ ಇದನ್ನು ಹೇಗೆ ಸಾಲ್ವ್ ಮಾಡ್ತೀರಾ? ಈಗ ಫೈಯನ್ನು ಮಲ್ಟಿಪ್ಲೈ ಮಾಡಬೇಕು. Five into x five x, five into two ten, minus ten. ಇಲ್ಲೇನಿದೆ? Minus, plus into minus minus, ಇನ್ನು ಏನಿದ್ರೆ ಪ್ಲಸ್ ಅಂತ ಅರ್ಥ, ಪ್ಲಸ್ ಇಂಟು ಮೈನಸ್ ಮೈನಸ್, ಐದರಲ್ಲಿ ಹತ್ತು, equal to two x plus six. ಈಗ ಎಕ್ಸ್ ಟರ್ಮು ಒಂದು ಕಡೆ ತಗೊಳ್ಳಿ, ಇದು ಲೆಫ್ಟ್ ಸೈಡಿಗೆ ಬಂದಾಗ ಏನಾಗ್ತದೆ? ಪ್ಲಸ್, ಇಲ್ಲಿ ಏನಿಲ್ಲ ಅಂದರೆ ಪ್ಲಸ್ ಅಂತ ಅರ್ಥ, ಪ್ಲಸ್ ಇದ್ದದ್ದು ಏನಾಗ್ತದೆ? ಈ ಕಡೆ ಬಂದರೆ minus two x equal to six. ಇದು ಮೈನಸ್ ಟೆನ್ ಇದ್ದಿದ್ದು ಏನಾಗ್ತದೆ? ಈ ಕಡೆ ಬಂದಾಗ plus ten. Five x minus two x ಎಷ್ಟು? Three x. Six plus ten sixteen. X equal to sixteen by three. ಇದೇನರ್ಥ? Three into X ಅಂತ ಅರ್ಥ. ಮಲ್ಟಿಪ್ಲಿಕೇಶನ್ ಇದ್ದದ್ದು ಈ ಕಡೆ ಬರುವಾಗ divide, sixteen by three answer. ಎಕ್ಸಿನ ಬೆಲೆ ಸಿಕ್ಸ್ಟೀನ್ ಬೈ ತ್ರೀ.